ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ವಕ್ಕಲಿಗರ ಶ್ರೇಯೋಭಿವೃದ್ಧಿಗೆ ಸಂಘ ರಚನೆ ನಿರ್ದೇಶಕ ಕೋನಪರೆಡ್ಡಿ. ಒಕ್ಕಲಿಗರ ಸಂಘಟನೆಗಳು ಒಕ್ಕಲಿಗರ ಶ್ರೇಯೋಭಿವೃದ್ಧಿಗೆ ಮಾಡುತ್ತಿದೆ ಹೊರತು ರಾಜಕೀಯ ಸಂಘಟನೆ ಅಲ್ಲ, ಒಕ್ಕಲಿಗರ ಶ್ರೇಯೋಭಿವೃದ್ಧಿಗೆ ಮಾತ್ರ ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಕೋನಪರೆಡ್ಡಿ ಒತ್ತಿ ಹೇಳಿದರು. ಅವರು ನಗರದ ಹೊರವಲಯದ ಬುರ್ಗಮಾಕಲಹಳ್ಳಿಯ ಸಂಜೀವ ಸಮುದಾಯ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷರಾದ ಗೋಪಲ್ಲಿ ರಘುನಾಥ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ತಾಲೂಕಿನ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಆದೇಶ ಪ್ರತಿಯನ್ನು ಮತ್ತು ಸದಸ್ಯರಾದವರಿಗೆ ಗುರುತಿನ ಚೀಟಿಗಳನ್ನು ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ಕೋಡಿಗಲ್ ರಮೇಶ್ ವಿರುದ್ಧ ಈಗಾಗಲೇ ಕ್ರಮಕ್ಕೆ ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿದ್ದೇವೆ. ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಸಂಘದಿಂದ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಸಂಘಟನೆ ತಾಲೂಕಿನಲ್ಲಿ ಮತ್ತಷ್ಟು ಬಲಿಷ್ಠಗೊಳ್ಳುತ್ತಿರುವುದು ಸಂತಸ ವಿಚಾರ ಎಂದರು. ಸಂಘಟನೆ ಮಾಡುವ ಉದ್ದೇಶ ಎಲ್ಲರೂ ಒಗ್ಗಟ್ಟು ಆಗಬೇಕೆಂದು ಉದ್ದೇಶ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಪದಾಧಿಕಾರಿಗಳ ನೇಮಕ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ಗೋವಿಂದ ರೆಡ್ಡಿ, ಚಿಂತಾಮಣಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗೆ ನೀಲಪಲ್ಲಿ ರಂಗೇಗೌಡ, ಮುಂಗಾನಹಳ್ಳಿ ಹೋಬಳಿ ಅಧ್ಯಕ್ಷರಾಗಿ ಕೋಡಗಲ್ ಚಂದ್ರ, ಉಪಾಧ್ಯಕ್ಷರಾಗಿ ಕಡದನ್ಮರಿ ಮಂಜುನಾಥ್ ರೆಡ್ಡಿ, ಅಂಬಾಜಿದುರ್ಗ ಹೋಬಳಿ ಅಧ್ಯಕ್ಷರಾಗಿ ಸುಬ್ಬಾರೆಡ್ಡಿ, ಕೈವಾರ ಹೋಬಳಿ ಬನ್ನಳ್ಳಿ ಶಿವಾರೆಡ್ಡಿ, ಮುರುಗಮಲ್ಲ ಹೋಬಳಿ ಅಧ್ಯಕ್ಷರಾಗಿ ಪೆದ್ದೂರು ಚೌಡರೆಡ್ಡಿ, ತಾಲೂಕು ಯುವ ಘಟಕ ಅಧ್ಯಕ್ಷರಾಗಿ ಚಿನ್ಸಂದ್ರ ಮನೋಹರ ರೆಡ್ಡಿ, ಚಿಂತಾಮಣಿ ನಗರ ಯುವ ಘಟಕ ಅಧ್ಯಕ್ಷರಾಗಿ ಅರ್ಜುನ್ ರೆಡ್ಡಿ ಅವರನ್ನು ನೇಮಕ ಮಾಡಿದ್ದು, ನೇಮಕವಾಗಿರುವ ಎಲ್ಲರಿಗೂ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷರಾದ ಗೋಪಾಲಿ ರಘುನಾಥ ರೆಡ್ಡಿಯರವರು ನೇಮಕ ಮಾಡಿ ಆದೇಶದ ಪ್ರತಿಯನ್ನು ಸಹ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಚಿಕ್ಕಬಳ್ಳಾಪುರದ ಯಲವಳ್ಳಿ ರಮೇಶ್, ಕೋಲಾರದ ಡಾಕ್ಟರ್ ರಮೇಶ್, ಮುಖಂಡರಾದ ಕುರುಬೂರು ರವೀಂದ್ರಗೌಡ, ಬುರ್ಮಕ್ಲಳ್ಳಿ ಬೈರೇಗೌಡ, ಐಮನಡ್ಡಳ್ಳಿ ಸದಾಶಿವರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಸಮುದಾಯನೇ ರೈತರಾಗಿ ಬಾಳ್ತಾರೆ. ಇವತ್ತಿನ ಸಾಮಾಜಿಕ ಸರ್ಕಾರದ ಹೊಡೆತಗಳಿಂದ ಈ ರೈತರ ಕುಟುಂಬ ಎಷ್ಟು ಅಧೋಗತಿಯಾಗಿದೆ ಅಂದರೆ, ಹೇಳೋಕ್ಕಾಗ್ತಾ ಇಲ್ಲ. ಒಂದು ನೇಣು ಹಾಕ್ಕೊಂಡು ಒಂದೇ ಒಂದು ಮಾತಿನಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ನೇಣು ವ್ಯವಸಾಯ ಯಾರು ಮಾಡ್ತಾರೆ ಅವರು ನೇಣು ಹಾಕ್ಕೊಂಡು ಸಾಯಬೇಕು ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸನ ಸರಿಯಾಗಿ ಮಾಡ್ಸೋಕ್ಕಾಗ್ತಾ ಇಲ್ಲ. ಸಮಾಜದಲ್ಲಿ ಈಗ ಅವ್ರ ಮಕ್ಕಳು ಒಂದು ಮದುವೆ ಈಡುಗಳಿಗೆ ಬಂದಿದ್ರೆ 20, 35 ವರ್ಷ ಆಗಿದ್ರೆ ಅವ್ರು ಮದುವೆ ಮಾಡಬೇಕು ಅಂದರೆ ರೈತ ಕುಟುಂಬಕ್ಕೆ ಹೆಣ್ಣು ಕೊಡದ ಅಂಥ ಪರಿಸ್ಥಿತಿ ನಿರ್ಮಾಣ. ಅದರಲ್ಲಿ ತಾವು ಈಗೇನು ಒಂದು ಮಾನದಂಡ ಮಾಡಿದ್ರಿ, ಎಲ್ಲ ಸದಸ್ಯರಿಗೂ 25% ರಿಯಾಯಿತಿ ಮಾಡಿದ್ರಿ. ಈ ರೈತ ಕುಟುಂಬದಿಂದ ಬಂದಂಥ ಮಕ್ಕಳಿಗೆ, ಅಂಥ ಮಕ್ಕಳ ವಿದ್ಯಾಭ್ಯಾಸಕ್ಕೆ 75%ರಷ್ಟಾದರೂ ಕೊಡಿ, ಇಲ್ಲ ಪೂರ್ತಿ ಮನ್ನಾ ಮಾಡಿಕೊಡೋಕ್ಕಾದರೂ ಮಾಡಿಕೊಡಿ. ಅದನ್ನು ನೀವು ಮಾನದಂಡ ಹೇಗೆ ಮಾಡ್ತೀರಿ ಅಂದರೆ, ವ್ಯವಸಾಯ ಕುಟುಂಬದಿಂದ ಅವನ ಇನ್ಕಮ್ ಸರ್ಟಿಫಿಕೇಟ್ ಕನ್ಸಿಡರ್ ಮಾಡ್ತೀರೋ ಇಲ್ಲ ಅವನ ವ್ಯವಸಾಯದ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತೀರೋ ಮಾಡಿ ಆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಯಥೇಚ್ಛವಾದ ಒಂದು ಹೆಣ್ಣು ಮಕ್ಕಳಿಗೂ ಅಷ್ಟೇ ಗಂಡು ಮಕ್ಕಳಿಗೂ ಅಷ್ಟೇ ಒಂದು ಯಥೇಚ್ಛವಾದಂಥ ಅನುದಾನನ ಮುಂದಿನ ದಿನಗಳಲ್ಲಿ ಮಾಡಿರಿ. ನೀವು ಮಾಡುವಂಥ ಚೈತನ್ಯ ಉಳ್ಳಂಥ ನಿರ್ದೇಶಕರೊಂದು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಕೋಲಾರ ಜಿಲ್ಲೆಯ ನಿರ್ದೇಶಕರು ಗಡಸ್ತನ ಸಾಮರ್ಥ್ಯನ ತೋರಿಸುವಂಥ ಒಂದು ಅವಕಾಶ ನಿಮಗೆ ದೇವರು ಕೊಟ್ಟ, ಅದನ್ನು ತೋರಿಸಿದ್ದೀರಿ. ಇದನ್ನು ಎಸ್ಪೆಷಲಿ ಈ ಎರಡೂ ಜಿಲ್ಲೆಗಳಲ್ಲೆಲ್ಲ ಎಲ್ಲ ಜಿಲ್ಲೆಗಳು ಸರ್ಕಾರ ಏನು ರೈತ ಕುಟುಂಬಗಳಿಂದ ಬರ್ತಾರೋ ಅಂಥವ್ರಿಗೆ, ಆಮೇಲೆ ರೈತ ಕುಟುಂಬಗಳ ಸಂಘದ ಸದಸ್ಯರಲ್ಲದು ಇದ್ದರೂ ಕೂಡ ಈ ಸಂಘ ಸಮುದಾಯದವ್ರಿಗೆ ಈ ರೈತ ಕುಟುಂಬಗಳಿಂದ ಬರುವಂಥ ಮಕ್ಕಳಿಗೂ ಸಹಾಯ ಮಾಡೋ ರೀತಿಯ ಮುಂದಾಲೋಚನೆಯನ್ನು ಕಾರ್ಯಗತ ಮಾಡಬೇಕು ಅಂತ ಹೇಳೋ ಒಂದು ಮುನ್ನಡೆ ಮನವಿಯನ್ನು ತಮಗೆ ತಿಳಿಸ್ತಾ, ಆಗಾಗಲೇ ನಾವು ಇದು ಈಗಾಗಲೇ ತಾಲೂಕು ಮಟ್ಟದಲ್ಲಿ ಕೆಲವು ಪದಾಧಿಕಾರಿಗಳನ್ನು ನೇಮಿಸಿದ್ದಾರೆ. ಅವ್ರಿಗೆ ನಾವು ತಮ್ಮ ಮುಖಾಂತರ ಒಂದು ಪ್ರಚಾರ, ನಾವು ಬೇರೆ ಒಂದು ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಮಾಡಿ ಅದನ್ನೇ ಒಂದು ಬೇರೆ ಒಂದು ಕಾರ್ಯಕ್ರಮ ರೂಪರೇಖೆ ಮಾಡಿದ್ದೀವಿ, ಅದನ್ನು ಅನುಷ್ಠಾನಗೊಳಿಸ್ತೀವಿ. ಈಗ ತಮ್ಮ ಗಮನಕ್ಕೂ ಅವರು ತಿಳುವಳಿಕೆ ಬರಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಸಭೆಯಲ್ಲಿ ಅವ್ರನ್ನ ಕರೀತಾ ಇದ್ದೀವಿ.
ಮೊದಲೇ ಆಗಿದ್ದಲ್ಲ ಕೈವಾರ
ಈ ಕಡೆ ತಿರ್ಕೊಂಡು ಹೋಗಿ ಗೋವಿಂದರೆಡ್ಡಣ್ಣ.
ರಂಗೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ.
ಕೈವಾರ ಹೋಬಳಿ ಮಸ್ತಾನೆ ಗೋವಿಂದ ರೆಡ್ಡಿ ಅಂತ.
ಮೊದಲೇ ಕೈ.
ಪ್ರಧಾನ ಕಾರ್ಯದರ್ಶಿ.
ಚಂದ್ರನ.
ಈ ಕಡೆ ನೋಡಿ.
KV Chandrashekhar Reddy, Munganahalli ಹೋಬಳಿ ಅಧ್ಯಕ್ಷರು. ಮಂಜುನಾಥ್ ರೆಡ್ಡಿ, ಮುನ್ನಾನಹಳ್ಳಿ ಹೋಬಳಿ.
ಒಕ್ಕಲಿಗರ ಸಂಘಟನೆಗಳು ಒಕ್ಕಲಿಗರ ಶ್ರೇಯೋಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ವಿ ಹೊರತು ಇಲ್ಲಿ ರಾಜಕೀಯ ಮತ್ತೊಂದಿಲ್ಲ. ಯಾವ ಸಂಘಟನೆ ಆದ್ರೂ ಅದು ಒಕ್ಕಲಿಗರ ಒಂದು ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂಥ ಸಂಘಟನೆ.
ಸರ್, ಮತ್ತೆ ಕೋಡಿಗಲ್ ರಮೇಶ್ ಅವರ ವಿರುದ್ಧವಾಗಿ ಸ್ವಲ್ಪ ಮಟ್ಟಿಗೆ ಪ್ರತಿಭಟನೆ ಮಾಡಿದ್ರು. ತದನಂತರ ಸುಮ್ಮನೆ ಆದ್ರು ಅಂತಕ್ಕಂಥ.
ಈಗ ಪ್ರತಿಯೊಬ್ಬರಿಗೂ ಕಾಲಾವಕಾಶ ಕೊಡಬೇಕು. ಅವ್ರು ಏನ್ ಕ್ರಮ ಕೈಗೊಳ್ತಾರೋ ನೋಡೋಣ. ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ, ಸ್ಥಳೀಯ ಮುಖಂಡರನ್ನ ಕರೆಸ್ಕೊಂಡು.
ಇಲ್ಲ, ವಿಶೇಷ.
ಎಲ್ಲ ಮರ್ಜೆ ಒಂದೇ ಸಂಘಟನೆಗಳು ಹೆಚ್ಚು ಆಗ್ತಾ ತಾಲೂಕು ಮಟ್ಟದಲ್ಲಿ ಆಗ್ತಾ ಇದೆ, ಇಲ್ಲಿ ಇರ್ಲಿಲ್ಲ, ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸಂತೋಷ. ಏನಾದ್ರೂ ಈ ತರ ಸಂಘಟನೆ ಯಾಕಂದ್ರೆ ಒಗ್ಗಟ್ಟಾಗ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ ಹೊರತು ವಿಭಜನೆ ಆಗ್ಬೇಕು ಅಂತಲ್ಲ, ಎಲ್ಲ ಒಗ್ಗಟ್ಟಾಗ್ಬೇಕು ಅನ್ನೋ ದೃಷ್ಟಿಯಿಂದ.